ಪೊಲೀಸ್
ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಎರಡು ಕುಟುಂಬಗಳ ನಡುವೆ ವೈಷಮ್ಯವಿದ್ದು, ಇಂದು Chikkaballapur ತಾಲೂಕಿನ ಪಟ್ರೇನಹಳ್ಳಿ ಗ್ರಾಮದ ಮುನೇಶ್ವರ ದೇವಸ್ಥಾನದಲ್ಲಿ ತರಕಾರಿ ಕ್ರೇಟ್ಗಳನ್ನು ಇಳಿಸಿದ್ದು, ಇದನ್ನು ಪ್ರಶ್ನಿಸಿದ ಪ್ರಕಾಶ್ ಎಂಬುವರ ಮೇಲೆ ನಾಲ್ಕೈದು ಜನರು ದೊಣ್ಣೆ ಮತ್ತು ಟೈಲ್ಸ್ ಕಲ್ಲುಗಳಿಂದ ಹಲ್ಲೆ ನಡೆಸಿದ್ದು, ಈ ಗಲಾಟೆಯಲ್ಲಿ ಸುಮಾರು ನಾಲ್ಕು ಮಂದಿ ತೀವ್ರವಾಗಿ ಗಾಯಗೊಂಡಿದ್ದು, ಈ ಗಲಾಟೆ ಗ್ರಾಮಕ್ಕಷ್ಟೇ ಸೀಮಿತವಾಗದೆ ಚಿಕಿತ್ಸೆ ಪಡೆಯುತ್ತಿದ್ದ ಜಿಲ್ಲಾಸ್ಪತ್ರೆಯ ಬಳಿಯೂ ಬಂದು ಗಲಾಟೆ ಮಾಡಿಕೊಂಡಿದ್ದು, ದಯಾದಿಗಳ ಕುಟುಂಬದ ನಡುವೆ ಗಲಾಟೆಯಲ್ಲಿ ಕಿರಣ್, ಪ್ರಶಾಂತ್, ಗೋಪಾಲಕೃಷ್ಣ ಎಂಬುವರು ಗಾಯಗೊಂಡಿದ್ದು, ತೀವ್ರವಾಗಿ ಗಾಯಗೊಂಡವರನ್ನು ಬೆಂಗಳೂರಿಗೆ ರವಾನಿಸಲಾಗಿದೆ.